ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ನನ್ನ ಹೆಸರು ರಾಜು ಅಂತ. ಈಗ ಒಂದು 3-4 ಡೇಸಿಂದ ಯಾವುದೇ ವೀಡಿಯೋ ಮಾಡಿದ್ದಿಲ್ಲ. ಯಾಕಂದರೆ ನಮ್ಮದು ಇಲ್ಲಿ ಡಿಸ್ಟಿಕ್ ಲೆವೆಲ್ ಸ್ಪೋರ್ಟ್ಸ್ ಇರೋದ್ರಿಂದ ಆ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಮಾಡೋಕ್ಕೆ ಮತ್ತು ಕೆಲವೊಂದು ಡ್ಯೂಟಿ ಇರೋದ್ರಿಂದ ಮಾಡೋಕ್ಕಾಗಿದ್ದಿಲ್ಲ. ಸೊ ಇವತ್ತು ಮಾಡ್ಬೇಕನ್ಸ ಅಂತ ಫ್ರೀ ಮಾಡ್ಕೊಂಡು ವೀಡಿಯೋ ಮಾಡಲೇಬೇಕಂತ ಅನಿಸಿತ್ತು. ಸೊ ಏನಂತಂದರೆ, ನೀವೆಲ್ಲರೂ ಈಗ ಈ ತಮ್ಮೇಲೆ ನೋಡ್ಬಿಟ್ಟು ಬಂದಿರ್ತೀರ. ಅಂದರೆ ಒಂದು ವಿಡಿಯೋ ಫುಲ್ಲು ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಫುಲ್ಲು ವೈರಲ್ ಆಗ್ತಿದೆ. ಅಂದರೆ ಎಲ್ಲರೂ ಆ ಲಿಂಕ್ ಹುಡ್ಕೋದೇನೋ, ಮತ್ತು ಎಲ್ಲ ಟೆಲಿಗ್ರಾಮಲ್ಲೆಲ್ಲ ಹುಡ್ಕಾಡೋದೇನೋ, ಇಲ್ಲ ಫ್ರೆಂಡ್ಸ್ ಹತ್ರ ಕೇಳೋದೇನೋ, ಟೆಲಿಗ್ರಾಮು, ಯೂಟ್ಯೂಬು ಮತ್ತು ಇನ್ಸ್ಟಾಗ್ರಾಮು ಈ ಥರಲ್ಲೆಲ್ಲ ಲಿಂಕ್ ಹುಡ್ಕೊಡೋದೇನೋ, ಈ ಥರ ಒಂದು ಫುಲ್ಲು ವೈರಲ್ ನ್ಯೂಸ್ ಇದೆ. ಸೊ ಯಾವುದಂತ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊತೀನಿ. ಸೊ ನಾನು ಹೇಳ್ತಿರೋದು ಏನಂತಂತಂದರೆ, ಈ ಏಜಲ್ಲಿ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲರೂ ಕಾಂಪಿಟೇಟಿವ್ ಓದ್ತಿರ್ತಾರೆ, ಅವ್ರ ಬಗ್ಗೆ ಗಮನದಲ್ಲಿಟ್ಕೊಂಡು ಅವ್ರ ಬಗ್ಗೆ ಗುರಿ ಇಟ್ಕೊಂಡು ಮಾತಾಡ್ತಿದ್ದೀನಿ. ಅಂದರೆ ಏಜಲ್ಲಿ ಇರ್ತಕ್ಕಂಥವ್ರಿಗೆ, ಈ ಕಾಲೇಜಲ್ಲಿ ಓದ್ತಿರ್ತಕ್ಕಂಥ ಹುಡುಗರು ಮತ್ತು ಕಾಂಪಿಟೇಟಿವ್ ಓದ್ತಿರ್ತಕ್ಕಂಥ ಹುಡುಗರ ಬಗ್ಗೆ, ಸಮ್ ಗರ್ಲ್ಸ್ ಬಗ್ಗೆನೂ ಮಾತಾಡ್ತೀನಿ. ಸೊ ಏನಂತಂತಂದರೆ, ಈಗ ಎಲ್ಲರೂ ನೀವು ಆ ವಿಡಿಯೋನ ಎಷ್ಟು ಗಮನ ಕೊಟ್ಬಿಟ್ಟು ಮತ್ತು ಟೆಲಿಗ್ರಾಮ್ ಲಿಂಕೆಲ್ಲ ಹೋಗ್ಬಿಟ್ಟು ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಬಾಕ್ಸಲ್ಲೆಲ್ಲ ಓಪನ್ ಮಾಡಿ, ಏನೋ DM ಆ ಥರ ಎಲ್ಲ ಮಾಡ್ಬಿಟ್ಟೆಲ್ಲ ಹುಡ್ಕಾಡ್ತಿದ್ರಲ್ಲ. ಸೊ ಆ ಥರ ಹುಡ್ಕಾಡೋದ್ರ ಬಗ್ಗೆ ನೀವು ಏನಾದರೂ ನೋಟ್ಸು ಅಥವಾ PDFನ ಈ ಥರ ಏನಾದರೂ ಹುಡ್ಕಾಡ್ಬಿಟ್ಟು ಓದಿದರೆ, ಸೊ ನೀವೇನು ಕನಸು ಕಂಡಿದ್ದೀರಾ ಮತ್ತು ನೀವೇನು ಸಕ್ಸಸ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಅದಕ್ಕೆ ತುಂಬ ಅಂದರೆ ತುಂಬ ಹತ್ರ ಹೋಗ್ತಿದ್ದೀರಿ. ಸೊ ನಾನು ಹೇಳ್ತಿರೋದು ಏನಂತಂದರೆ, ಈ ಏಜ್ ಹಂಗಿರುತ್ತೆ. ಅಂದರೆ ಅದು ತಪ್ಪಂತನೂ ನಾನು ಹೇಳಲ್ಲ. ಯಾಕಂದರೆ ಈ ಏಜಲ್ಲಿ ಇನ್ಕ್ಲೂಡಿಂಗ್ ನನ್ನ ಸೇರಿಸ್ಕೊಂಡು ಕೂಡ ನಾನು ಕೂಡ ಆ ಥರ ವೀಡಿಯೋಸ್ ನೋಡಬೇಕು ಅಥವಾ ಆ ಥರ ಏನದು ಆ ಥರ ನ್ಯೂಸ್ ಇದೆ, ಸೊ ಇದು ನೋಡಬೇಕಲ್ಲ ಈ ಥರ ಅನ್ಸೋದು ಮನುಷ್ಯನ ಸಹಜ ಗುಣ. ಬಟ್ ಅದರಿಂದ ನೀವು ಎಷ್ಟು ನಿಮ್ಮನ್ನು ನೀವು ನಿಮ್ಮ ಅಂದರೆ ನಿಮ್ಮ ಮೈಂಡಿಗೆ ಆಗ್ತಕ್ಕಂಥ ಡಿಸ್ಟ್ರಾಕ್ಷನ್ಸನ್ನು ಎಷ್ಟು ದೂರ ಇಡ್ತೀರಾ, ಅಷ್ಟು ದೂರ ಇಟ್ಟಷ್ಟು ನಿಮಗೆ ನೀವು ಕಂಡಿರ್ತಕ್ಕಂಥ ಕನಸು ಅಥವಾ ನಿಮ್ಮ ಸಕ್ಸಸ್ಗೆ ನೀವು ಹತ್ರ ಆಗ್ತೀರಾ. ಸೊ ಹಂಗಾಗಿ ಆ ಥರ ಫಸ್ಟ್ ಆಫ್ ಆಲ್ ನಿಮ್ಗೆ ಆ ಥರ ವೀಡಿಯೋಸ್ ಕಳಿಸೋರು ಅಥವಾ ಆ ಥರ ವೀಡಿಯೋಸ್ನ ಲಿಂಕ್ ಶೇರ್ ಮಾಡೋರು ಅಥವಾ ಆ ಥರ ಡಿಸ್ಟ್ರಾಕ್ಷನ್ಸ್ನ ನಿಮಗೆ ಹತ್ರ ಮಾಡ್ತಕ್ಕಂಥ ನಿಮ್ಮ ಫ್ರೆಂಡ್ಸ್ನ ಅವ್ರನ್ನೆಲ್ಲ ಸ್ವಲ್ಪ ದಿನದ ಮಟ್ಟಿಗೆ ಆದರೂ ನೀವು ದೂರ ಇಡಬೇಕಾಗ್ತದೆ. ಸೊ ಆ ಥರ ನಿಮ್ಮ ಮೈಂಡು ಸ್ಟ್ರಾಂಗ್ ಇರ್ಬೇಕಂದ್ರೆ, ನಿಮ್ಮ ಜೊತೆ 10 ಜನ ಇದ್ರೂ ಸೊ ಅವ್ರು ಆ ಥರ ಏನಾದರೂ ಫೋಕಸ್ ಮಾಡ್ತಿದ್ರೆ, ಸೊ ಆ ಥರ ಏನಾದರೂ ಒಂದು ಹಾಳಾಗೋದ್ ಕಡೆ ಗಮನ ಕೊಡ್ತಿದ್ರೆ, ಸೊ ನೀವು ಮಾತ್ರ ಡಿಫ್ರೆಂಟ್ ಆಗಿರ್ಬೇಕಂದ್ರೆ ಎಲ್ಲರೂ ಆ ಥರ ವೀಡಿಯೋಸ್ ಹುಡುಕ್ತಿದ್ರೆ, ಬಟ್ ನೀನು ಅಂದರೆ ನೀನು ನಿಮ್ಮ ತಂದೆ ತಾಯಿಗೆ ಒಬ್ಬ ಒಳ್ಳೆಯ ಮಗ ಆಗಿದ್ದರೆ ಮಾತ್ರ ಈ ಥರ ಮಾಡ್ಲಿಕ್ಕೆ ಸಾಧ್ಯ. ಅಂದರೆ ಏನು ಒಳ್ಳೆ ಒಳ್ಳೆ ವೀಡಿಯೋಸ್, ಈಗ ಮಾಂತೇಶ್ ಬೀಳಗಿ ಸರ್ ಡೆತ್ ಆದರು, ಸೊ ಅವ್ರು ಎಂತೆಂಥ ಒಳ್ಳೆಯ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಈ ಥರ ಮೆಸೇಜ್ನ ನೋಡೋದಾಗಿರ್ಬೋದು. ಒಟ್ಟು ನಿಂದು ನಿನಗೇನು ಸಕ್ಸಸ್ ಆಗೋಕ್ಕೆ ನಿನಗೆ ಒಟ್ಟು ನೀನು ಜೀವನದಲ್ಲಿ ಮುಂದೆ ಬರೋಕ್ಕೆ ಏನು ದಾರಿ ಇದೆಯಲ್ಲ, ಸೊ ಆ ದಾರಿ ಕಡೆಗೆ ಫೋಕಸ್ ಮಾಡ್ಬಿಟ್ಟು ಗಮನ ಕೊಡೋಕೆ. ಸೊ ಆ ಥರ ವೀಡಿಯೋನ ಅವರು ಏನೋ ವೈರಲ್ಗೋಸ್ಕರ ಮಾಡಿದರು ಅಥವಾ ಮಿಸ್ ಆಗಿ ಅಪ್ಲೋಡ್ ಆಯಿತು, ಅದು ನನಗೆ ಗೊತ್ತಿಲ್ಲ. ಬಟ್ ಅದು ಇದು ಸಂತಾನ ಅಭಿವೃದ್ಧಿ ಮಾಡಲಿಕ್ಕೆ ಸೊ ದೇವರೇ ಸೃಷ್ಟಿ ಮಾಡಿರೋದು ಆ ಥರ ಅದು ನೀವು ಕೂಡ ಮಾಡ್ತೀರಾ ಮುಂದೆ ಒಂದು ಟೈಮು. ಬಟ್ ಕೆಲವೊಬ್ರು ಅದನ್ನೇ ಮಿಸ್ಯೂಸ್ ಮಾಡ್ಕೊಳೋರು ಇರ್ತಾರೆ, ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ಬಟ್ ಅದನ್ನು ನೀವು ನಿಮ್ಗೂ ಒಂದು ಏಜ್ ಆದಮೇಲೆ ನೀವು ಬೇಡ ಅಂದ್ರೂ ಮದುವೆ ಮಾಡ್ತಾರೆ. ಸೊ ಅವಾಗ ನೀವು ಕೂಡ ಆ ಥರ ಮಾಡ್ತೀರಾ. ಸೊ ಹಂಗಾಗಿ ಈಗ ಅದ್ರ ಬಗ್ಗೆ ಬೇಡ. ಈ ಏಜಲ್ಲಿ ನೀವು ಓದ್ಬಿಟ್ಟು ಚೆನ್ನಾಗಿ ಏನಾದರೂ ಸಕ್ಸಸ್ ಏನಾದರೂ ಆದರೆ ಲೈಫಲ್ಲಿ ಮುಂದೆ ತುಂಬ ಚೆನ್ನಾಗಿ ಲೀಡ್ ಮಾಡ್ಬೋದು. ಸೊ ಹಂಗಾಗಿ ಆ ಥರ ಡಿಸ್ಟ್ರಾಕ್ಷನ್ ಆಗೋದ್ರಿಂದ ಸ್ವಲ್ಪ ದೂರ ಇರಿ ಅಂತ ಹೇಳ್ತೀನಿ. ಸೊ ಈ ನೀವು ಓದ್ತಕ್ಕಂಥ ಸಮಯದಲ್ಲಿ ಸೊ ಆ ಥರ ಡಿಸ್ಟ್ರಾಕ್ಷನ್ ಮಾಡ್ತಕ್ಕಂಥ ವೀಡಿಯೋಸ್ ಅಂದರೆ ನಿಮ್ಗೆ ಓಪನ್ ಆಗಿ ಹೇಳ್ತೀನಿ. ಸೊ ಮತ್ತು ಇನ್ನೊಂದು ಟೆಲಿಗ್ರಾಮು ಮತ್ತು ಕ್ರೋಮು, ಗೂಗಲು ಅದರಲ್ಲೆಲ್ಲ ಹೋಗ್ಬಿಟ್ಟು ಸಮಯ ವ್ಯರ್ಥ ಮಾಡ್ತಕ್ಕಂಥ ಮತ್ತು ನಿಮ್ಮ ಮೈಂಡ್ನ ಡಿಸ್ಟ್ರಾಕ್ಷನ್ ಮಾಡ್ತಕ್ಕಂಥ ವೀಡಿಯೋಸ್ನ ಸರ್ಚ್ ಮಾಡೋದಾಗಿರಲಿ, ಅದನ್ನ ತೆಗಿಯೋದಾಗಿರಲಿ, ನೋಡೋದಾಗಿರಲಿ, ಇದರಿಂದ ಸ್ವಲ್ಪ ಅವಾಯ್ಡ್ ಮಾಡಿ. ಅಂದರೆ ಯಾಕಂದರೆ ಸೊ ಈ ಏಜಲ್ಲಿ ಅದು ಕಾಮನ್ ಆಗಿರುತ್ತೆ. ಸೊ ಅದು ನಾನು ನಿಮ್ಗೇನಾದರೂ ಒಂಥರ ಮುಜುಗರ ಅನ್ಸ್ಬೋದೇನೋ, ಬಟ್ ನಾನು ಓಪನ್ ಆಗಿ ಮಾತಾಡ್ತೀನಿ. ಸೊ ಆ ಥರ ವೀಡಿಯೋಸಿಂದ, ಆ ಥರ ಒಂದು ಜಾಲತಾಣದಿಂದ ಸ್ವಲ್ಪ ಅಂದರೆ ನೀವು ಓದೋ ಸಮಯದಲ್ಲಿ ಅದರಿಂದ ದೂರ ಇರಿ. ಅಂದರೆ ಇಷ್ಟು ತಿಂಗಳು ನಾನು ಆ ಥರ ಮಾಡಲ್ಲ, ಇಷ್ಟು ತಿಂಗಳು ಅಂದರೆ ಇಂಡೈರೆಕ್ಟಾಗಿ ಹೇಳ್ತಿರ್ತೀನಿ, ಕೆಲವೊಂದನ್ನು ಅರ್ಥ ಮಾಡ್ಕೊಳ್ಳಿ. ಇಷ್ಟು ತಿಂಗಳು ನಾನು ಆ ಥರ ಮಾಡಲ್ಲ, ಆ ಥರ ಏನೋ ವೀಡಿಯೋಸ್ ನೋಡಲ್ಲ, ಅಂದರೆ ನನ್ನ ಮೈಂಡಿಗೆ ಡಿಸ್ಟ್ರಾಕ್ಷನ್ಸ್ ಆಗೋ ವೀಡಿಯೋಸ್ ನೋಡಲ್ಲ. ಅಂದರೆ ಒಳ್ಳೆ ಮೋಟಿವೇಶನ್ಸ್ ನೋಡ್ತೀನಿ, ಇಲ್ಲಾಂದ್ರೆ ನಾನು ಒಳ್ಳೆಯ ಒಂದು ಧ್ಯಾನ ಮಾಡೋದು ವೀಡಿಯೋ ನೋಡ್ತೀನಿ, ಇಲ್ಲ ಬುದ್ಧಂದು ಯಾವುದಾದ್ರೂ ಕ್ವಾಟ್ಸ್ ನೋಡ್ತೀನಿ, ಇಲ್ಲ ಮಾಂತೇಶ್ ಬೆಳಗಿ ಸರು ಹೇಳಿರ್ತಕ್ಕಂಥ ಮೋಟಿವೇಶನ್ಸ್ ವೀಡಿಯೋಸ್ ನೋಡ್ತೀನಿ. ಅಂದರೆ ನಿಮ್ಮ ಒಂಥರ ನಿನಗೆ ಮೋಟಿವೇಟ್ ಆಗೋ ಥರ ವೀಡಿಯೋಸ್ ನೋಡ್ತೀನಿ ಅನ್ನೋ ಒಂದು ನಿನಗೆ ನೀನೇ ಒಂದು ಚಾಲೆಂಜ್ ಮಾಡ್ಕೊಳೋದು. 3 ಮಂತ್ಸ್ ನಾನು ಈ ಥರ ಮಾಡಲ್ಲ, ಈ ಥರ ಎಕ್ಸಾಮ್ ಫೋಕಸ್ ಮಾಡ್ತೀನಿ, ಇದು ನನ್ನ ಲಾಸ್ಟ್ ಎಕ್ಸಾಮು ಅಥವಾ ಲಾಸ್ಟ್ ಚಾನ್ಸ್ ಇದೆ, ಈ ಥರ ಮಾಡಿದರೆ ಮಾತ್ರ ನೀವು ಸಕ್ಸಸ್ ಕಡೆಗೆ ಹೋಗೋಕ್ಕೆ ಸಾಧ್ಯ ಆಗ್ತೈತಿ. ಸೊ ಅಂದರೆ ಆ ಥರ ವೀಡಿಯೋಸಿಂದ ಅದರಿಂದ ದೂರ ಇರಿ. ಯಾಕಂದರೆ ಆ ಥರ ವೀಡಿಯೋಸ್ ವೈರಲ್ ಆಗಿರ್ತೈತಿ. ಸೊ ಅವ್ರಿಗೂ ಅವ್ರ ಅಪ್ಪ ಅಮ್ಮ ಇರ್ತಾರೆ. ಸೊ ಅವ್ರಿಗೆ ಎಷ್ಟು ಫೀಲ್ ಆಗಿರ್ಬೇಡ ಆ ವೀಡಿಯೋಸ್ನೆಲ್ಲ ನೋಡಿ, ಈಗೆಲ್ಲ ನ್ಯೂಸ್ ಆಗಿರೋದು ನೋಡಿ ಅವ್ರಿಗೆ ಬದುಕೋಕ್ಕೂ ಇಷ್ಟ ಆಗ್ತಿರಲ್ಲ. ಸೊ ಆ ಥರ ಸಿಚುವೇಶನ್ಸ್ ಆಗಿರ್ತೈತಿ. ಸೊ ಹಂಗಾಗಿ ಆ ಥರ ವೀಡಿಯೋಸ್ರ ಬಗ್ಗೆ ಗಮನ ಕೊಡೋದಕ್ಕಿಂತ ಮತ್ತು ಆ ಥರ ವೀಡಿಯೋಸ್ ಹುಡ್ಕಾಡೋದಕ್ಕಿಂತ ಸೊ ಈ ಥರ ಯಾವುದಾದ್ರೂ ಚೆನ್ನಾಗಿರೋ ವೀಡಿಯೋಸ್ನ ನೋಡಿ ಅದನ್ನು ಅಳವಡಿಸ್ಕೊಳಕ್ಕೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ಹೇಳ್ಬೇಕಂತ ಅನಿಸಿತ್ತು. ಸೊ ಆ ಥರ ಎಲ್ಲ ನಾನು ಈಗ ಯಾಕಂದರೆ ಯಾವ ಇನ್ಸ್ಟಾಗ್ರಾಮ್ ತೆಗೆದು ನೋಡಿದ್ರು ಅದೇ, ಯೂಟ್ಯೂಬ್ ತೆಗೆದು ನೋಡಿದ್ರೆ ಅದೇ, ಏನು ನೋಡಿದ್ರು ಅದೇ. ಸೊ ಹಂಗಾಗಿ ಇವಾಗೆಲ್ಲ ಓದ್ತಿರ್ತಾರಲ್ಲ ತುಂಬ ಹುಡುಗರು, ಸೊ ಆ ಡಿಸ್ಟ್ರಾಕ್ಷನ್ ಆಗೋದಂದರೆ ಈ ಏಜಲ್ಲಿ ನಮ್ಗಾಗಿ ಡಿಸ್ಟ್ರಾಕ್ಷನ್ ಆಗೋದು ತುಂಬ ಇರ್ತೈತಿ. ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೆ, ಆ ಥರ ಡಿಸ್ಟ್ರಾಕ್ಷನ್ ಆಗೋದು ತುಂಬ ಇರ್ತೈತಿ. ಸೊ ಹಂಗಾಗಿ ಆ ಥರ ವೀಡಿಯೋಸ್ ಅಂದರೆ ನಿಮ್ಮ ಮೈಂಡು ಒಂಥರ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕಾಗ್ತೈತಿ. ಸೊ ನೀವು ಆ ನಿಮ್ಮ ಎನರ್ಜಿನ ಆ ಕಡೆ ವೇಸ್ಟ್ ಮಾಡೋ ಬದಲು ಸೊ ಆ ಎನರ್ಜಿನ ಈ ಕಡೆ ಯೂಸ್ ಮಾಡ್ಕೊಳ್ಳಿ. ಫಿಸಿಕಲ್ಲು ಮಾಡಿಬಿಟ್ಟು ಬಾಡಿ ಚೆನ್ನಾಗಿ ಇಟ್ಕೊಳೋದಾಗಲಿ, ಎಕ್ಸಸೈಸ್ ಮಾಡೋದು, ಜಿಮ್ ಮಾಡೋದು, ಮತ್ತು ಒಳ್ಳೆ ಒಳ್ಳೆ ಯಾವುದಾದ್ರೂ ಕಾದಂಬರಿ ಓದೋದು, ಮತ್ತು ಒಳ್ಳೆ ಒಳ್ಳೆ ಬುಕ್ಸ್ ತೊಗೊಂಡು ಓದೋದು, ಈ ಥರ ನಿಮ್ಮನ್ನು ನೀವು ಒಂಥರ ಚೇಂಜಸ್ ಮಾಡ್ಕೊಳ್ಬೇಕಾಗ್ತದೆ. ಸೊ ಈ ಜನ್ರೇಷನ್ನಲ್ಲಿ ನೀವು ಎಕ್ಸಾಮ್ನ ಪಾಸ್ ಮಾಡೋದು ತುಂಬ ಸುಲಭ. ಯಾಕಂತಂದರೆ ಆಲ್ಮೋಸ್ಟ್ ಎಲ್ಲರೂ 99% ಡಿಸ್ಟ್ರಾಕ್ಷನ್ಸ್ ಆಗ್ತಿರ್ತಾರೆ ಈ ಥರ ವೀಡಿಯೋಸ್ ನೋಡೋದು ಆ ಥರ. ಅಂದರೆ ಎಲ್ರಿಗೂ ಗೊತ್ತಿರ್ತೈತೆ ಅನ್ಕೊಂತೀನಿ. ಈಗ ನೀವು ಕಾಲೇಜಲ್ಲಿ ಹೋದರು ಮತ್ತು ಒಂದು ಆ ಏಜಲ್ಲಿ ಆ ಥರ ಮಾಡಬೇಕು, ಆ ಥರ ಇದು ಮಾಡಬೇಕು ಅನ್ನೋ ಒಂದು ಕಾಡ್ತಿರ್ತೈತಿ. ಬಟ್ ಅದರಿಂದ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು, ನಿಮ್ಮ ಬಾಡಿನ ಕಂಟ್ರೋಲ್ ಮಾಡ್ಕೊಂಡು, ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡು ನೀವು ಓದಿದಾಗ ಮಾತ್ರ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಹಂಗಾಗಿ ಆ ಥರ ವೀಡಿಯೋಸ್ನ ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೊ ಅಂಥವ್ರನ್ನ ಕಳಿಸ್ತಾರಂದರೆ ಅವ್ರನ್ನ ಸ್ವಲ್ಪ ದಿನ ನೀವು ಬೇಕಿದ್ರೆ ಬ್ಲ್ಯಾಕ್ ಮಾಡ್ಬಿಟ್ಟಾದ್ರೂ ಇಟ್ಬಿಡಿ. ಸೊ ಆ ಥರ ನಿಮಗೆ ಡಿಸ್ಟ್ರಾಕ್ಷನ್ಸ್ ಆಗ್ತದೆ ಅಂದರೆ ಅದನ್ನು ನಿಮ್ಮ ಮೈಂಡಿಂದ ಬ್ಲ್ಯಾಕ್ ಮಾಡಿಬಿಡಿ, ಮತ್ತು ಅದರಿಂದ ಸ್ವಲ್ಪ ದೂರ ಇರಿ. ಸೊ ಹಂಗಾದಾಗ ಮಾತ್ರ ನೀವು ಅಂದ್ಕೊಂಡಿರೋದು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ. ನಾನೇನಾದರೂ ಮಿಸ್ಟೇಕ್ ಏನಾದರೂ ಮಾತಾಡಿದರೆ, ಒಟ್ಟು ನನ್ನ ಉದ್ದೇಶ ಏನಂತಂದರೆ, ನೀವು ಯಾರು ಅಂದರೆ ಏನೋ ಒಬ್ಬರು ತುಂಬ ಏನೋ ಒಂದು ಹೋಪ್ ಇಟ್ಕೊಂಡು ಏನೋ ಒಂದು ಮಾಡಲೇಬೇಕು, ಏನೋ ಒಂದು ಆಗಲೇಬೇಕು, ಈ ಸರ್ತಿ ಎಕ್ಸಾಮ್ ಕ್ಲಿಯರ್ಲೇ ಮಾಡಬೇಕು ಅಂತಂದು ಮಾಡಲೇಬೇಕು ಅಂದ್ಕೊಂಡು ನೀವು ಧಾರವಾಡ, ಬಿಜಾಪುರ, ಬೆಂಗಳೂರು ಈ ಥರ ಎಲ್ಲ ಹೋಗಿರ್ತೀರ. ಬಟ್ ಅಲ್ಲಿ ಗೊತ್ತಿಲ್ದಂಗೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಒಳಗಡೆ ಈ ಥರ ವೀಡಿಯೋಸ್ ನೋಡಿನೋ ಅಥವಾ ಕೆಲವೊಂದು ಹಾಳು ಮಾಡ್ತಕ್ಕಂಥ ಫ್ರೆಂಡ್ಶಿಪ್ ಮಾಡಿನೋ ಏನೋ ಮಾಡಿಬಿಟ್ಟು ನೀವು ಡಿಸ್ಟ್ರಾಕ್ಷನ್ ಆಗಿ ಅದರಿಂದ ನೀವು ಅಂದ್ಕೊಂಡಿರ್ತಕ್ಕಂಥ ಎಕ್ಸಾಮಿಂದ ಫೇಲ್ ಆಗೋದು ಮತ್ತು ನೀವು ಅಂದ್ಕೊಂಡಿರ್ತಕ್ಕಂಥ ಕನಸಿಂದ ದೂರ ಆಗೋದು ಮಾಡ್ತಿರ್ತಾರೆ. ಸೊ ಈ ಥರ ವೀಡಿಯೋಸ್ ನೋಡ್ಬಿಟ್ಟು ಮತ್ತೆ ನೀವು ಅದನ್ನು ಗಮನ ಪಟ್ಕೊಂಡು ಮತ್ತು ಸರಿಪಡಿಸ್ಕೊಂಡು ಮತ್ತೆ ನೀವೇನು ಯಾವ ದಾರಿಲಿ ಹೋಗ್ತಿರ್ತೀರಲ್ಲ ಅದೇ ದಾರಿಯಲ್ಲಿ ಮುಂದುವರೆದು ನೀವು ಅಂದ್ಕೊಂಡಿರ್ತಕ್ಕಂಥ ಒಂದು ಸಣ್ಣದೋ ದೊಡ್ಡದೋ ಗೊತ್ತಿಲ್ಲ, ಬಟ್ ಒಂದು ಸಕ್ಸಸ್ ಕಾಣಲಿ ಅಂತ. ಮತ್ತು ಕೋಚಿಂಗ್ ಕೆಲವೊಬ್ರಿಗೆ ಕೋಚಿಂಗ್ ಹೋಗೋಕೆ ಆಗ್ತಿರಲ್ಲ, ಅಂಥವ್ರಿಗೆ ಕೂಡ ಯೂಸ್ ಆಗಲಿ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿದ್ದೀನಿ. ಸೊ ಏನಾದರೂ ನಾನು ತಪ್ಪು ಮಾತಾಡಿದರೆ ಕ್ಷಮೆ ಇರಲಿ, ನಿಮ್ಮ ಫ್ಯಾಮಿಲಿ ಒಬ್ಬನ ಅಂತ ಅಂದ್ಕೊಂಡು. ನನ್ನ ಮಾತುಗಳೇನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತು ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಸ್ವಲ್ಪ ಏನಾದರೂ ಯೂಸ್ ಆಗಿದ್ದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ಒಳ್ಳೆ ಒಳ್ಳೆ ನಿಮಗೆ ವಿಷಯನ ಹೇಳ್ತಿರ್ತೀನಿ, ನನಗೆ ಎಷ್ಟು ಗೊತ್ತೋ ಅಷ್ಟು ವಿಷಯನ ಹೇಳ್ತಿರ್ತೀನಿ. ಸೊ ಅಲ್ಲಿವರೆಗೂ ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಯಾವ್ದಾದ್ರು ಚೆನ್ನಾಗಿರೋ ವೀಡಿಯೋದ ಮೂಲಕ ಬರ್ತೀನಿ. ಸೊ ನೀವು ಅಂದ್ಕೊಂಡಿರ್ತಕ್ಕಂಥ ಕನಸು ನನಸಾಗಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊತೀನಿ. ಬಾಯ್ ಬಾಯ್.